ಇಂದಿಲ್ಲ ನಾಳೆ ಆದ್ರೂ ಈ ಪಿ ಎಸ್ ಎನ್ ಕೈ ಸಿಗ್ಲೇಬೇಕು. ಆಗ ಮತ್ತೊಮ್ಮೆ ತೋರಿಸ್ತೀನಿ ಈ ಪವರ್.
ತೋ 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 ಎಂಥ ಕಾಲ ಬಂತಪ್ಪ, ಎಂಥ ಕಾಲ ಬಂತು. ಅಲ್ಲ, ಎಲ್ಲ ಕಾರಬಾರ ಬೆಟ್ಟಪ್ಪ ಮಾಡಿ ಆ ಕೇಸೆಲ್ಲ ಪಾಪ ಬಜರಂಗಿ ಮೇಲೆ ರಾಮದೇವ್ರ ಮೇಲೆ ಹೋಗ್ಬಿಟ್ಟಾರು. ಅದಕ್ಕೆ ಸರಿ ಹೊತ್ತೊತ್ತಿಗೆ ಮಳೆ ಬರೋದು ಬೆಳೆ ಬರುವಾತು. ಇದಕ್ಕೊಂದು ಕತೆ ಕಾಣಿಸಬೇಕು. ಇದೆಲ್ಲ ಕತೆ ಸರಿಯಾಗಿ ಸುಧಾಕರ್ ಇನ್ಸ್ಪೆಕ್ಟರ್ ಮುಂದೆ ಹೇಳಿ ಆ ಬೆಟ್ಟಪ್ಪಗ ಮುನಿರತ್ನನಗ ಆ ಕಪಾಲಿಗೆ ಮೂರು ಮಂದಿ ಒಂದು ಗತಿ ಕಾಣಿಸೇ ಕಾಣಿಸ್ತಾನೆ ಅವತ್ತು. ನಮಸ್ಕಾರ ರೀ ಅಪ್ಪ.
ನಮಸ್ಕಾರ ಬಸಪ್ಪನವ್ರೆ, ಏನೋ ಮಾತನಾಡ್ತಾನೆ ಅಂತಿದ್ರಲ್ಲ,
ಅದು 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 ವಿಷಯ ಬೇರೆ ಐತೆ ಹೇಳ್ರಿಪ್ಪ.
ಬನ್ನಿ ಇಲ್ಲಿ. ಯಾಕೆ ನನ್ನ ಮುಂದೆ ಹೇಳಲು ಹೆದರಿಕೆನಾ?
ಇಲ್ರಿಪ್ಪ, ಮತ್ತೆ ಇದ್ದಿದ್ದಂಗೆ ಹೇಳ್ರಿ, ಹೇಳ್ ಬಂದು ಎದೆಗೆ ಹೋದ್ರಂತೆ. ಬಟ್ ನನ್ನ ಅರೆಸ್ಟ್ ಮಾಡ್ರಿ ಅಂದ್ರೆ ಏನ್ ಮಾಡೋದು ಅಂತ ಕೇಳತ್ತೀನ್ರಿ ಅಲ್ಲಿ.
ಇಲ್ಲ ಯಜಮಾನ್ರಿ, ನಿಮ್ನೇ ಅರೆಸ್ಟ್ ಮಾಡಕ್ ಬರುತ್ತೆ. ಏನಿದೆ ಹೇಳಿ.
ನೋಡ್ರಿಪ್ಪ, ಭಾಳ ದೊಡ್ಡ ಕತೆ ಐತ್ರಿಪ್ಪ. ನಿಮ್ಮ ತಂದೆಯವ್ರನ್ನ
ನಮ್ಮ ತಂದೆಯವ್ರನ್ನ
ಬೆಟ್ಟಪ್ಪ, ಕಪಾಲಿ, ಮುನಿರತ್ನ ಕೂಡಿ ಕೊಂದು ಬಿಟ್ರಿ ಅಪ್ಪ. ಅವ್ರ ಕೊಂದಾರ್ರಿ.
ಏನು ನೀ ಹೇಳ್ತಾ ಇರೋ ಮಾತು ಸತ್ಯವೇ?
ನಾನು ಯಾಕೆ ಸುಳ್ಳು ಹೇಳ್ರಿಪ್ಪ? ಅಷ್ಟ ಅಲ್ರಿ, ದೇವಸ್ಥಾನದ ಬಂಗಾರ ಅವರ ಕಳುವು ಮಾಡಿ ಪಾಪ ನಿಮ್ಮ ಮಾವ ಬಜರಂಗಿ ಮೇಲೆ ಹಾಕ್ಯಾರ್ರಿ.
ಲೇ ಬೆಟ್ಟ, ಲೇ ಮತ್ತೊಬ್ಬರ ಮನೆಯ ಮುರಿಯುವ ಮುಡಿ ರತ್ನ, ಎಂಜಲು ಕಾಸಿಗಾಗಿ ಹಲಕ ಕೆಲಸ ಮಾಡುವ ಕಪಾಲಿ ಏ ಮಕ್ಕಳ, ಎಂದಿಗೆ ಮುಗಿಯಿತು ಮಕ್ಕಳ ನಿಮ್ಮ ಮೂರು ಮಂದಿ ಆಯುಷ್ಯ. ಚಿಕ್ಕವನಿದ್ದಾಗ ನನ್ನ ತಂದೆ ಎಲ್ಲಿ ಎಂದು ಕೇಳಿದಾಗ ನನಗೆ ಗೊತ್ತಿಲ್ಲ ಎಂದ ಬೊಗಳಿದ ಬೆಟ್ಟ ನನ್ನ ತಾಕತ್ತು ತೋರಿಸುವ ಕಾಲ ಕೂಡಿ ಬಂದಿತು. ಬಸಪ್ಪನವರೇ,
ಹೇಳ್ರಿ ಸರ್.
ಈ ಒಂದು ವಿಷಯ ಹೇಳಿ ಬಹಳ ಪುಣ್ಯ ಕಟ್ಕೊಂಡ್ರಿ.
ನಂದು ಸ್ವಾರ್ಥ ಐತ್ರಿಪ್ಪ ಇದ್ರಾಗ, ನಂದು ಸ್ವಾರ್ಥ ಐತ್ರಿ.
ಹೌದಾ? ಅದೇನು ಹೇಳು?
ಅಂಗನವಾಡಿ ಟೀಚರ್ ಆಗಿದ್ದ ನನ್ನ ತಂಗಿಯನ್ನ ಸೀಲಿಗೆಡಿಸಿ ಕೊಂದವರು ಆ ಮೂರು ಜನ ರೀ.
ಅಂದ್ರ ಈ ಊರಾಗ ಏನಾದ್ರು ಹಲಕಟ್ಟು ಕೆಲಸ ಆಗಿದ್ರ ಅದ ಬೋಳಿ ಮಕ್ಕಳಿಂದ ಅಂತ ನೀವು ಹೇಳ್ತೀರಿ.
ಹೌದು.
ಅಂದ್ರ ಇಂದಿಲ್ಲ ನಾಳೆ ನನಗೈ ಸಿಕ್ಕ ಸಿಗ್ತಾರ ಮಕ್ಕಳ.
ಅವದಾನ್ರಲ್ಲ ಉದ್ದ ಕೂದಲು ಕಪಾಲಿ, ಅವ್ ಹಿಡ್ಕೊಂಡ್ ಹಿಡ್ಕೊಂಡ್ ತಂದು ಕೊಡೋ ಅವ್ರಿ. ಮುನಿರತ್ನ ಕಪಾಲಿ ಇಬ್ರು ಅವ್ರು ಬೆಟ್ಟಪ್ಪ ಒಟ್ಟರು ಕೂಡ ಕಾರಬಾರ ಮಾಡೋರು.
ನೋಡಿ ಸೆಟ್ರಿ, ನೀವು ಹಿರಿಯ ಮನುಷ್ಯರು, ಇದು ಹೇಳಿದ್ದು ಬಹಳ ಒಳ್ಳೇದಾಯ್ತು. ಈಗಿಂದೀಗಲೇ ಹೋಗಿ ಆ ಮೂರು ಮಕ್ಕಳು ಲಾಕಪ್ಪಲ್ಲಿ ಹಾಕಿ ಜಡಿತೀನಿ.
ಅಷ್ಟ್ ಮಾಡ್ರಿಪ್ಪ.
ಯಾವ ಮಗ ಬರ್ತಾನೆ ಬರ್ಲಿ ನೋಡೋಣ, ಬನ್ನಿ ಹೋಗೋಣ.
ನನ್ನೇನು ಮಾಡಬೇಡ್ರಿ.
ನೀನೇನು ಮಾಡಲ್ಲ, ಬರೇ ನೀನೊಂದು ಸಿಗ್ನೇಚರ್ ಮಾಡಿದ್ರೆ ಸಾಕು.
ಯಾ ಬರ್ತಾನಲ್ಲ, ನಡ್ರಿ ಸಾಹೇಬ್ರ.
ಬರೀ ಹೋಗೋಣ.